ಅವರಿಗೆ ಮರೋಳದಲ್ಲಿ ಒಂದು ಸ್ಕೂಲ್ನಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಒಬ್ಬ ವಿಕಲಚೇತನ ಹುಡುಗ ಬಂದು ಒಂದು ಮನವಿಯನ್ನ ಕೊಟ್ಟ. ಮನವಿ ಏನಿತ್ತು ಅಂದ್ರೆ, ನಾ ಬಡವದೀನ್ರಿ, ಅದರಲ್ಲೂ ನಾನು ವಿಕಲಚೇತನ ಅಂದ್ರೆ ಅಂಗವಿಕಲ, ನನಗ ಏನಾರ ಮಾಡಿ ನೌಕರಿ ಕೊಡ್ರಿ ಅಂತಿತ್ತು. ಕುಮಾರಸ್ವಾಮಿ ಅವರು ಸಾವಧಾನದಿಂದ ಅದನ್ನ ಕೇಳಿ ಸ್ಥಳದಲ್ಲಿಯೇ ಆಶ್ವಾಸನೆಯನ್ನು ಕೊಟ್ಟರು. ನೀನು ಇನ್ನು ಒಂದು ವಾರದಲ್ಲಿ ಬೆಂಗಳೂರಿಗೆ ಬಾ, ವಿಧಾನಸೌಧಕ್ಕೆ ಬಾ, ನನ್ನನ್ನು ಕಾಣು ಅಂದ್ರು. ಆ ಹುಡುಗ ಹೋದ, ನೌಕರಿ ಸಿಕ್ತು. ಈ ಒಂದು ಸಣ್ಣ ಘಟನೆಯನ್ನ, ಆ ಕ್ಷಣದ ಒಂದು ಘಟನೆಯನ್ನ ನಾನು ಅಂದು ಪ್ರಜಾವಾಣಿಯ ಪ್ರತಿನಿಧಿಯಾಗಿದ್ದ ನಾನು ಸುದ್ದಿ ಸೊಗಡು ಅನ್ನೋದರಲ್ಲಿ ಬರೆದಿದ್ದೆ. ಅದನ್ನ ಸ್ವತಃ ಮುಖ್ಯಮಂತ್ರಿಗಳೇ ಗಮನಿಸಿ ನೆನಪಿಟ್ಟು ಆ ಹುಡುಗನಿಗೆ ನೌಕರಿ ಕೊಟ್ಟರು. ಮತ್ತೊಂದು ಸಾರಿ ಈ ನಮ್ಮ ಹುನಗುಂದ ನಗರಕ್ಕೆ JH Patel ಮುಖ್ಯಮಂತ್ರಿಗಳು ಬಂದಿದ್ರು. ಸುಮಾರು ಒಂದು ವಾರದವರೆಗೆ ಹುನಗುಂದದ ವಿಜಯ ಮಹಾಂತೇಶ್ ವಿದ್ಯಾವರ್ಧಕ ಸಂಘದ ಎಲ್ಲ ಸಮೂಹ ಸಂಸ್ಥೆಗಳು ಕೂಡ್ಕೊಂಡು ದೊಡ್ಡದೊಂದು ಪೆಂಡಾಲ್ ಹಾಕಿ ಮುಖ್ಯಮಂತ್ರಿಗಳ ಬರವಿಗಾಗಿ ಕಾಯ್ದರು. ಮುಖ್ಯಮಂತ್ರಿಗಳು ಬಂದ್ರು, IBಯಲ್ಲಿ ಇಳ್ಕೊಂಡ್ರು. ಅವಾಗ ಸಂಸ್ಥೆಯವರು, ಸಾಹೇಬ್ರ ಒಂದು ಕಾರ್ಯಕ್ರಮ ಏರ್ಪಡಿಸಿವಿ, ದಯವಿಟ್ಟು ನೀವು ನಮ್ಮ ಸಂಸ್ಥೆಗೆ ಬರಬೇಕು ಅಂತ. ಮುಖ್ಯಮಂತ್ರಿಗಳು ಬಂದ್ರು, 3.5 ನಿಮಿಷ ಅಥವಾ 4 ನಿಮಿಷ ಭಾಷಣ ಮಾಡಿದ್ರು, ವಾಪಸ್ ಹೋಗ್ಬಿಟ್ರು. ಇಡೀ ಸಂಸ್ಥೆಯಲ್ಲಿಯ ಸಿಬ್ಬಂದಿ ಒಂದು ವಾರದವರೆಗೆ ಅಹಿರ್ನಿಶೆ ಕೆಲಸ ಮಾಡಿದ್ರು. ಅವಾಗೂ ನಾನು ವರದಿ ಮಾಡಿದ್ದೆ, 4 ನಿಮಿಷಕ್ಕೆ ಮುಖ್ಯಮಂತ್ರಿಗಳ ಆಗಮನ ಅಂತ ಹೇಳಿ. ಅವಾಗ ಮುಖ್ಯಮಂತ್ರಿಗಳು ಗಮನಿಸಿದ್ರ ಅದನ್ನ. ಅವಾಗ ಸಂಸ್ಥೆಯವರಿಗೆ ಒಂದಿಷ್ಟು ಮುಜುಗರ ಆಯ್ತು, ನಾವಿಷ್ಟು ಪರಿಶ್ರಮ ಪಟ್ಟಿದ್ವಿ, 4 ನಿಮಿಷ ಮಾತಾಡಿದ್ರಲ್ಲ ಅಂತ ಹೇಳಿ. ದೊಡ್ಡವರ ಅವಧಿಯ ಹಾಗೆ ಇರಬಹುದು.
ಪತ್ರಿಕೆ, ಇವತ್ತಿನ ಸುದ್ದಿ ಮಾಧ್ಯಮಗಳು ಸಮಾಜದ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತಾವು ಅನ್ಲಿಕ್ಕೆ ಈ ಎರಡು ಉದಾಹರಣೆಗಳು.
ಅವರ ಶ್ರೀಮತಿ ಸಂಗಮ್ಮ ಮಲ್ಗಿಹಾಳಿಯವರು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಗುರುಗಳ ಸರಿ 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 ಮಾತಾಡ್ರಿ ಗುರುಗಳ ಸರಿ ಒಂದು ಸ್ವಲ್ಪ
ಓಂ ಶ್ರೀ ಗುರು ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬರ್ರಿ ಬರ್ರಿ, ಆ ಕಡೆ ಈ ಕಡೆ ಬರ್ರಿ.
ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ
ಹಾಂ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಆ ಕಡೆ. ಸರಿ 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 ಸರಿ.
ಅವರ ಒಂದು ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದಯವಿಟ್ಟು ಎಲ್ಲರೂ ಇದನ್ನ ಹೇಳ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು.
ಅದು ನಮ್ಮ ಪೂರ್ವ ಜನ್ಮದ ಸುಕೃತ್ಯ ಪುಣ್ಯದಿಂದ ನಮಗೆ ಒದಗುತ್ತದೆ. ಅದನ್ನ ಸದುಪಯೋಗವನ್ನ ಪಡೆದುಕೊಳ್ಳೋದು. ಈ 11 ದಿನ ತಾವು ಒಳ್ಳೆಯ ರೀತಿಯಿಂದ ಈ ಅವಕಾಶವನ್ನ ಸದುಪಯೋಗವನ್ನ ಪಡೆದುಕೊಳ್ಳಬೇಕು. ಮೊದಲನೇ ದಿನದಿಂದ ಬಂದಿರತಕ್ಕಂಥವ್ರು ಕೊನೆಯ ದಿನದವರೆಗೂ ಕೂಡ ಇದೊಂದು ನಿಯಮ ಇದ್ದಂಗ. 11 ದಿವಸ ಹಿಡಿದ ನಿಯಮ ಘಟಸರ್ಪದಂತೆ, ಅದನ್ನು ಬಿಡಬಾರ್ದು. ಅದನ್ನು ಒಂದು ಸಾರಿ ಆ ನಿಯಮವನ್ನು ನೀ ಹಿಡಿದಿ ಅಂದ ಬಳಿಕ ಅದನ್ನು ಪಾಲನೆ ಮಾಡಲೇಬೇಕು. ಅವಕಾಶಗಳು ಸಿಕ್ಕಾಗ ಅದನ್ನ ಸದುಪಯೋಗವನ್ನ ಪಡಿಸ್ಕೊಳ್ಳೋದು. ಒಂದು ಸಾರಿ ಒಬ್ಬ ಭಕ್ತ ನದಿಯ ತಟದೊಳಗಡೆ ಅಳುತ್ತಾ ನಿಂತಿರ್ತಾನೆ. ಬಹಳ ದುಃಖದಿಂದ ಅಳುತ್ತಿರ್ತಾನೆ. ಅಳುವ ಕಾಲಕ್ಕ ಆತನಿಗೆ ಭಗವಂತನ ಸಾಕ್ಷಾತ್ಕಾರ ಆಗುತ್ತದೆ. ಭಗವಂತ ಆತನ ಎದುರಿಗೆ ಬಂದು ನಿಂತುಕೊಳ್ಳುತ್ತಾನೆ.
ನಿಂತುಕೊಂಡಂತಾನ, ಅಲ್ಲಪ್ಪ ಯಾಕೆ ಇಷ್ಟೊಂದು ದುಃಖದಿಂದ ನೀನು ಅಳ್ತಾ ಇದೀಯ? ಏನ್ ಮಾಡೋದದೇಪ್ಪ, ನನಗ ಸಾಕಾಗಿ ಬಿಟ್ಟದೆ ಈ ಬದುಕು. ಹೌದಾ? ಹಾಗಾದ್ರ ನೀನು ಏನ್ ಕೇಳ್ತಿ ಕೇಳು, ವರ ಕೇಳು, ನಾ ಆ ವರವನ್ನ ಕೊಟ್ಟು ಬಿಡ್ತೀನಿ, ಆಶೀರ್ವಾದವನ್ನ ಮಾಡಿ ಬಿಡ್ತೀನಿ. ನೀ ಏನ್ ಕೇಳ್ತಿ ಕೇಳು, ಬೇಕಾದನ್ನ ಕೇಳು. ಸಾಕ್ಷಾತ್ ಭಗವಂತ ನಾನು ನಿನ್ನ ಕಷ್ಟವನ್ನ ನೋಡ್ಲಾರ್ದ ಒಲದು ಬಂದೀನಿ, ಏನು ಕೇಳ್ತಿ ಕೇಳು, ನಾ ಆಶೀರ್ವಾದವನ್ನ ಮಾಡಿಬಿಡ್ತೀನಿ ಅಂದಾಗ ಆತ ಅಂತಾನೆ, ಯಪ್ಪ ಏನು ಕೇಳಿದ್ರು ಕೊಡ್ತೇನು, ಏನು ಕೇಳಿದ್ರು ಕೊಡ್ತೇನೆ, ಹಾಗಾದ್ರೆ ಒಂದು ಸ್ವಲ್ಪ ಇಲ್ಲೇ ನಿಂತಿರು, ನಾನು ಮನೆಗೆ ಹೋಗಿ ಬರ್ತೀನಿ ಅಂತ ಅಂದ. ಓಡೋಡಿ ಮನೆಗೆ ಬಂದ. ಮನೆಗೆ ಬಂದು ತಂದೆಯನ್ನ ಕೇಳ್ತಾನೆ, ಅಪ್ಪ ನಮ್ಮ ಕಷ್ಟವನ್ನ ನೋಡಲಾರ್ದ ಭಗವಂತ ಪ್ರತ್ಯಕ್ಷ ಆಗಿದ್ದಾನೆ, ಹಾಗಾಗಿ ಏನನ್ನ ವರವನ್ನ ಬೇಡ್ತಿ ಬೇಡು ಅಂತ ಕೇಳಿದ್ದಾನೆ, ಹಾಗಾಗಿ ನಾನು ಏನನ್ನ ಬೇಡಲಿ ಅಂತ ತಂದೆಯನ್ನ ಕೇಳಿದಾಗ ತಂದೆ ಹೇಳ್ತಾನೆ, ನೋಡಪ್ಪ ಹುಟ್ಟಿನಿಂದ ನಾನೊಬ್ಬ ಕುರುಡ, ನನಗೆ ಎರಡು ಕಣ್ಣುಗಳಿಲ್ಲ, ಮಾಡಿಕೊಂಡಿರ್ತಕ್ಕಂಥ ಹೆಂಡತಿ ಎಂಥವಳು ಅಂತ ನೋಡಿಲ್ಲ, ನಿನ್ನನ್ನು ಕೂಡ ನಾನು ನೋಡಿಲ್ಲ, ಈ ಪ್ರಪಂಚವನ್ನೇ ನೋಡಿಲ್ಲ, ಹಾಗಾಗಿ ಭಗವಂತ ಪ್ರತ್ಯಕ್ಷ ಆಗ್ಯಾನ ಅಂದ ಬಳಿಕ ನನಗೆ ಎರಡು ಕಣ್ಣು ಕೇಳಿಬಿಡು ಅಂದ. ಅದನ್ನ ಹಾಳಿಯೊಳಗೆ ಬರ್ಕೊಂತಾನ. ತಂದೆಯ ಕೋರಿಕೆ ಏನು ಬೇಡಿಕೆ? ಕಣ್ಣು. ತಾಯಿ ಹತ್ರ ಹೋಗುತ್ತಾನೆ, ಅಮ್ಮ ದೇವರ ಪ್ರತ್ಯಕ್ಷ ಆಗ್ಯಾನ, ಏನು ಬೇಡ್ತಿ ಬೇಡಂತಾನ, ಏನು ಕೇಳಿ ಅಂತ ತಾಯಿನ ಕೇಳಿ. ತಾಯಿಯನ್ನು ಏನು ಕೇಳ್ತಿದೆಪ್ಪ, ಈ ಬಡತನ ಎಂಬತಕ್ಕಂಥದ್ದು ಸಾಕಾಗಿ ಹೋಗಿಬಿಟ್ಟಾಗ, ನಿಮ್ಮ ಅಪ್ಪನನ್ನ ಮದುವೆಯಾಗಿ ಬಂದಾಗಿನಿಂದ ಹಿಡಿದು ಇಲ್ಲಿವರೆಗೂ ಕೂಡ ಒಂದು ಹೊಸ ಸೀರೆ ಅಲ್ಲ, ಒಂದು ಕುಪ್ಪಸವನ್ನು ಕೂಡ ನಾನು ಕಂಡಿಲ್ಲ, ಹಾಗಾಗಿ ಶ್ರೀಮಂತಿಕೆಯನ್ನ ಕೇಳು ಅಂತ ತಾಯಿ ಹೇಳಿದ್ರು. ತಾಯಿಯ ಕೋರಿಕೆಯನ್ನ ಬರ್ಕೊಂಡ. ಏನು? ಶ್ರೀಮಂತಿಕೆ. ತಂದೆಯ ಕೋರಿಕೆ ಕಣ್ಣು ಬರಬೇಕು, ತಾಯಿಯ ಕೋರಿಕೆ ಶ್ರೀಮಂತಿಕೆ ಬರಬೇಕು. ಇನ್ನ ಹೋಮ್ ಮಿನಿಸ್ಟರ್ ಹೆಂಡತಿ ಹತ್ರ ಹೋಗುತ್ತಾನೆ. ಹೋಗಿ ನೋಡು, ಮತ್ತ ಭಗವಂತ ಪ್ರತ್ಯಕ್ಷ ಆಗ್ಯಾನ, ಏನ್ ಕೇಳ್ತಿದಿ ಮಾರಾಯ, ಮದುವೆಯಾಗಿ 10-12 ವರ್ಷ ಆಗ್ಯದ, ಮಕ್ಕಳಾಗಿಲ್ಲ, ಹಾಗಾಗಿ ಮಕ್ಕಳನ್ನ ಕೇಳು ಅಂತ ಹೇಳಿದ್ಲು. ಅದನ್ನು ಕೂಡ ಬರ್ಕೊಂಡು ಹೋಗುತ್ತಾನೆ. ಭಗವಂತ ನಿಂತಿದ್ದ, ಕೇಳ್ಕೊಂಡು ಬಂದೇನಪ್ಪ? ಕೇಳ್ಕೊಂಡು ಬಂದೇನೆ ಭಗವಂತ, ನೀ ಏನಾದ್ರೂ ಕೇಳ್ಕೊಂಡು ಬಾ, ಅದು ಒಂದ ವಾಕ್ಯದೊಳಗೆ ಇರಬೇಕು ನಿನ್ನ ಕೋರಿಕೆ, ನಿನ್ನ ಕೋರಿಕೆ ಒಂದ ವಾಕ್ಯದೊಳಗೆ ಇರಬೇಕು, ಅದನ್ನ ಈಡೇರಿಸ್ತೀನಿ ಅಂತ ಅಂದ. ಅವಕಾಶ ಸಿಕ್ಕಿತ್ತಲ್ಲ, ಹೀಗ ಆತ ಬಳಸಿಕೊಂಡ. ಆತ ಕೇಳ್ತಾನೆ, ಮೂರು ಕೋರಿಕೆಗಳದಾವ, ಮೂರನ್ನು ಒಂದ ಸಾರಿ ಆತ ಈಡೇರಿಸ್ಕೊಳ್ಬೇಕು. ಭಗವಂತನ ಕೇಳ್ತಾನೆ, ಏನಿಲ್ಲ ಭಗವಂತ, ನನ್ನ ಮನೆಯೊಳಗ ಬಂಗಾರದ ತೊಟ್ಟಲ ತೂಗಬೇಕು, ಅದ್ರೊಳಗ ಕೂಸ ಆಡಬೇಕು, ಕೂಸ ಆಡೋದನ್ನ ನನ್ನ ತಂದೆ ತಾಯಿ ಕಣ್ಣಾರೆ ನೋಡಬೇಕು, ಇದನ್ನ ಆಶೀರ್ವಾದ ಮಾಡಿಬಿಡು ಅಂತ ಅಂದ. ಅರ್ಥ ಆಯ್ತಾ?